ರಾಜ್ಯದಲ್ಲಿ ಜೋರಾದ ಸಿಎಂ ಬದಲಾವಣೆಯ ಕೂಗು. ಡಿಸಿಎಂ dk shivakumar ಸಿಎಂ ಆಗಬೇಕು ಅಂತ ಹೇಳಿ ಅಭಿಮಾನಿಗಳು ಕೂಗಿದ್ದಾರೆ. ಡಿಸಿಎಂ dk shivakumar ಪರ ಸಂಕಲ್ಪ ಯಾತ್ರೆಯನ್ನ ಮಾಡೋದಕ್ಕೆ ಸಿದ್ಧತೆಗಳಾಗಿದೆ. ಹಿರಿಯೂರಿನಿಂದ ತಿರುವಣ್ಣಾಮಲೈಗೆ ಸಂಕಲ್ಪ ಯಾತ್ರೆ. ಡಿಸಿಎಂ dk shivakumar ಸಿಎಂ ಆಗಬೇಕು ಅಂತ ಹೇಳಿ ಸಂಕಲ್ಪ ಯಾತ್ರೆ. ಹಿರಿಯೂರು ತಾಲೂಕಿನ ಡಿಕೆಶಿ ಅಭಿಮಾನಿಗಳಿಂದ ಯಾತ್ರೆ ನೋಡಿ. ಹದಿನಾಲ್ಕು ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ಹಾಕಿ ಅಭಿಮಾನ ಮೆರೆದಿದ್ದಾರೆ ಡಿಕೆ ಫ್ಯಾನ್ಸ್. dk shivakumar ಅವರು ಶತಾಯಗತಾಯವಾಗಿ ಸಿಎಂ ಆಗಬೇಕು ಅಂತ ಹೇಳಿ ಫ್ಯಾನ್ಸ್ಗಳು ಇದೀಗ ಒಂದು ಸಂಕಲ್ಪ ಯಾತ್ರೆಯನ್ನ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದಾರೆ. ಹಿರಿಯೂರು ತಾಲೂಕಿನ ಅಭಿಮಾನಿಗಳಿಂದ ಈ ಯಾತ್ರೆ ಹದಿನಾಲ್ಕು ಕಿಲೋಮೀಟರ್ ಗಿರಿದಕ್ಷಿಣೆ ಹಾಕಿ ಈ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಶತಾಯಗತಾಯವಾಗಿ dk shivakumar ಅವರು ಈ ಸಿಎಂ ಆಗಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರ ಅಭಿಮಾನಿಗಳು ಈ ರೀತಿಯಾಗಿ ಸಂಕಲ್ಪ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಕೂಡ ಫಿಫ್ಟಿ ಫಿಫ್ಟಿ ಸೂತ್ರವನ್ನ ಅನುಸರಿಸಲಾಗತ್ತೆ ಅಂತ ಹೇಳಿ ದಿನ ಬೆಳಗಾದ್ರೆ congress ನ ರಾಜಕೀಯ ವಲಯದಲ್ಲೂ ಕೂಡ ಕೇಳ ಸಿಗ್ತಾ ಇದೆ ಈ ಒಂದು ವಿಚಾರ. ಮತ್ತೊಂದು ಕಡೆ ನವೆಂಬರ್ ಹದಿನೈದರ ನಂತರ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿಕ್ಕಿದ್ದಾರೆ ಸಿಎಂ Siddaramaiah. ಸಚಿವ ಸಂಪುಟ ಪುನರ್ರಚನೆಯಾಗುತ್ತೋ ಅಥವಾ ಈ ಸಿಎಂ ಬದಲಾವಣೆ ಆಗ್ತಾರೋ ಎಲ್ಲದಕ್ಕೂ ಕುತೂಹಲಕ್ಕೂ ತೆರೆ ಬೀಳುವಂತಹ ಸಾಧ್ಯತೆ ನವೆಂಬರ್ ಇಪ್ಪತ್ತರ ನಂತರ ಅಂತ ಕೂಡ ಹೇಳಲಾಗ್ತಾ ಇದೆ. ಕಾದ್ ನೋಡೋಣ ಏನಾಗತ್ತೆ ಅಂತ.